ಇಲ್ಲಾದರೂ. ನೆಟ್ವರ್ಕೇ ಇಲ್ಲ.
2 ಪಾಯಿಂಟ್.
ಭಾರಿ ಸಮಸ್ಯೆ, ನೆಟ್ವರ್ಕೇ ಇಲ್ಲ.
ಮ್ಯಾಕ ಅದ್ರ ಬಡ್ಡಿಗೆ ಹೋಗುತ್ತಿಲ್ಲದ್ರೆ.
ಎಲ್ಲಿದ್ರ ಅದೇ ಹಣೆ ಬರ.
ಅದ್ರ ಬಡ್ಡೆಲ್ಲೇ ಇದ್ರ ಹತ್ರ ಇದ್ರ ಬಾಳನ ಬರ್ಬೇಕಿದ್ರೆ ಹೆಂಗಾದ್ರೆ ಬರ್ತಾ ತಿಂತೀಯಾ?
ನೋಡು, ನನ್ನ ವಾಯ್ಸ್ ಕೇಳ್ತಾ ಇದೆಯಾ ಅಂತ ಅದ್ರಾಗೆ. ಈ ಸುಂದರ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ.
ಗೊತ್ತಲ್ಲ.
ಕೇಳ್ತೈತಾ? 1 2 3 1 2 3. ಹಲೋ, ಬನ್ನಿ ಜಾಯ್ನ್ ಆಗಿ. ಇವತ್ತು ಕೂಡ ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇರುತ್ತೆ, ಯಾಕಂದರೆ ಭಯಂಕರ ಮಳೆ ಟಪ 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 ಸುರಿತಾ ಇದೆ. ಕೇಳಿಸಿದರೆ ಹಾಯ್ ಹಲೋ ಹಾಕಿ, ಹಾಯ್ ಅಂತ ಮೆಸೇಜು. 1 2 3 1 2 3 1 2 3. ಕೇಳ್ತಾ ಇದೆಯಾ? ಕೇಳಿದರೆ ಹಾಯ್ ಅಂತ ಹಾಕಿ. ಇನ್ನು ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ, ಅಲ್ಲಿವರೆಗೂ ಕಾಯೋಣ. ವಾಯ್ಸ್ ಕೇಳ್ತಾ ಇದೆಯಾ? ಹಾಂ, ಎಸ್ ಅಂತ ದೇವಿಯವರು ಕನ್ಫರ್ಮ್ ಮಾಡಿದರು. ಸಂಜೋತ ಬಂದರು, ರಾಮಕೃಷ್ಣ ಅವರು ಬಂದರು. ಹಾಯ್ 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 ಹಲೋ, ಕೇಳಿಸ್ತಾ ಇದೆಯಾ? ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಸಮಸ್ಯೆಗಳ ಮೇಲೆ ಸಮಸ್ಯೆ ನೆಟ್ವರ್ಕು. ಇವತ್ತಾದರೂ ದೇವರ ದಯೆಯಿಂದ ನೆಟ್ವರ್ಕ್ ಸಿಗಬಹುದಾ? ವೀಕ್ಷಿಸೋಣ. ಎಲ್ಲ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. ಕೇಳ್ತಾ ಇದ್ರೆ ಹಾಯ್ ಹಲೋ ನಮಸ್ಕಾರ. ಎಲ್ಲ ಹೇಗಿದ್ದೀರಿ? ಊಟ ಆಯ್ತಾ? ಶುಭ ಸಂಜೆ. ರಾಮಕೃಷ್ಣ ಅವರೇ, ಕೇಳ್ತಾ ಇದೆಯಾ? ಕೇಳ್ತಾ ಇದ್ರೆ ಹಾಯ್ ಹಲೋ ಎಸ್ ಎಸ್ ಅಂತ ಹಾಕಿ. ಅಂಕಿತಾ ಹಾಯ್ ಸಿಸ್, ಹೇಗಿದ್ದೀರಿ? ಆಯ್ತಾ ಟೀ ಕಾಫಿ? ಊಟ ತಿಂದ್ರ? ತಿಂಡಿ ತಿಂದ್ರ? ಏನು ಊಟ ಮಾಡಿದ್ರಿ? ಇವತ್ತು ನಮ್ಮನೇಲಿ ಅಕ್ಕಿ ರೊಟ್ಟಿ ಮತ್ತು ದೊಡ್ಡ ದೊಣ್ಮೆಣ್ಸಿಕಾಯಿ ಅಥವಾ ಕ್ಯಾಪ್ಸಿಕಮ್ ಪಲ್ಯ ಮತ್ತು ಮೆಂತೆ ಚಟ್ನಿ, ಅದ್ರ ಜೊತೆ ಸ್ವಲ್ಪ ಮೊಸರು ಬಿದ್ದರೆ ಇನ್ನೂ ಸಖತ್ತಾಗಿರುತ್ತೆ.
ಹಾಗಲಕಾಯಿ ಚಪಾತಿ, ಅನ್ನ, ಟೊಮೊಟೊ ಸಾರು ಸೂಪರ್ಲಾಗಿದ್ರೆ. ರಾಮಕೃಷ್ಣ ಅವರು, Somashekar hi hi, thank you thank you Somashekar ಅವರೇ. ಅಂಕಿತ ಇನ್ನೂ ಊಟ ಮಾಡಿಲ್ಲ ಸಿಸ್. ನಾವು ಊಟ ಮಾಡಿಲ್ಲ, ನಾವು ಬೆಳಗ್ಗೆ ತಿಂಡಿ ಇದ ಬೆಳಗ್ಗೆ ಅಡುಗೆ ಮಾಡಿದ್ದು ಹೇಳಿದ್ವಿ. ಈಗ ಅದೇ ರೊಟ್ಟಿ ಮತ್ತು ಕ್ಯಾಪ್ಸಿಕಮ್ ಪಲ್ಯ, ಅನ್ನ ಸಾರು ಇರುತ್ತೆ. ಟೀ ಆಯ್ತಾ? ಕಾಫಿ ಟೀ ಕಾಫಿ ಆಯ್ತಲ್ಲ, ಟೀ ಆಯಿತು ಸೋಮಶೇಖರ್ ಅವರೇ, ನಿಮ್ದಾಯ್ತಾ ಟೀ ಕಾಫಿ? ಇವತ್ತು ದೇವ್ರ ದಯೆಯಿಂದ ನೆಟ್ವರ್ಕ್ ಇದ್ದರೆ ಕೇಳಿಸ್ತಾ ಇದ್ರೆ ಎಸ್ ಎಸ್ ಅಂತ ಹಾಕಿ, ಏನಾದರೂ ಸಮಸ್ಯೆ ಬಂದರೆ ನೋಡೋಣ ನಂತರ. ಸ್ವಲ್ಪ ಹೊತ್ತು ನೆಟ್ವರ್ಕ್ ಸ್ಟೇಬಲ್ ಆಗಿದ್ದರೆ ಇವತ್ತು ಕೂಡ ನಾವು ನಿನ್ನೆದನ್ನು ಕಂಟಿನ್ಯೂ ಮಾಡೋಣ ಸ್ಪರ್ಧೆಯನ್ನು. ಕಾಫಿ ಆಯಿತು, ಸೂಪರ್ಲ ಸೋಮಶೇಖರ್ ಅವರು ಕಾಫಿ ಆಯ್ತಂತೆ, ಹೊಡಿ 9. Super super. ರೊಟ್ಟಿ ಆಲೂಗಡ್ಡೆ ಪಲ್ಯ ಅನ್ನ ಸಾರು ಸೂಪರ್. ನಿಮ್ಮನೇಲೂ ರೊಟ್ಟಿ ಮಾಡಿದಾರೆ ಹಂಗಾದ್ರೆ ಅಂಕಿತಾ ಅವ್ರ ಮನೇಲೂ ರೊಟ್ಟಿ ಇವತ್ತು. ಸೋಮಶೇಖರ್ ಮನೇಲಿ ಏನು ಅಡುಗೆ ಇವತ್ತು? ಸಂಜೋತ ಏನು ಊಟ ಮಾಡಿದ್ಯಪ್ಪ? ಹಂದಿನಾ? ಹಂದಿ ಚಿತ್ರ ಪ್ರಾಣಿ ಚಿತ್ರ ಕಳಿಸ್ತಾನೆ ತಮಾಷೆಗಾಗಿ. ಹಾಯ್ ಹಾಯ್ ಸರಸ್ವತಿ ಅವರೇ, ಹಾಯ್ ಹಾಯ್. ಜೋಳದ ರೊಟ್ಟಿ ಸೂಪರ್ ಅಲ್ಲ, ನಾವು ಜೋಳದ ರೊಟ್ಟಿ ಮಾಡ್ತೇವಿ, ಅವಾಗವಾಗ ಅಕ್ಕಿ ರೊಟ್ಟಿನೂ ಮಾಡ್ತೇವಿ. ಸೂಪರ್ ಆಗಿದ್ರೆ. ನಿನ್ನೆ ಬಿದ್ದು ಪೆಟ್ಟು ಮಾಡಿಕೊಂಡೆ. ಓ ದೇವರೇ, ಹೌದಾ? ಓಕೆ ರಾಮಕೃಷ್ಣ ಅವರೇ, ನೋಡ್ಕೊಂಡು ಆರಾಮಾಗಿರ್ರಿ. ನಮ್ಮದು ನಿನ್ನೆ ನೆಟ್ವರ್ಕ್ ಸುಮಾರು ಸಮಸ್ಯೆ ಇತ್ತು, ಲೈವ್ ಸರಿ ಓಡಲಿಲ್ಲ, ಸಿಕ್ಕಾಪಟ್ಟೆ ಟೇಷನು ಆಯಿತು. ತರಕಾರಿ ಸಾಂಬಾರ್ ಮುದ್ದೆ ಅನ್ನ ಸೂಪರ್. ಸೋಮಶೇಖರ್ ಮನೇಲಿ ತರಕಾರಿ ಅನ್ನ ಮುದ್ದೆ ಸಾಂಬಾರ್ ಸಖತ್ತಾಗಿದೆ ಅಲ್ಲ. ಅದ್ರ ಹಂಗೆ ಎಲ್ಲರ ಮನೆಗೆ ಒಳ್ಳೊಳ್ಳಿದ್ಯಾ? ಈಗ ಕೇಳಿಸ್ತಿದ್ಯಾ? ಇದ್ಯಾ? ಈಗ ಕೇಳಿಸ್ತಿದ್ಯಾ? ಮತ್ತೆ ನೆಟ್ವರ್ಕ್ ಹೋಯ್ತು. ಹಾಯ್ ಹಾಯ್, ಕೇಳಿಸ್ತಾ ಇದೆಯಾ? Hello hello 1 2 3. ಕೇಳಿಸ್ತಾ ಇದೆಯಾ ಪುಷ್ಪ ಅವರೇ? ಹಲೋ, ಕೇಳ್ತಾ ಇದೆ ಅಂತ ಅಂಕಿತ್ ಅವರು ಗ್ರೀನ್ ಸಿಗ್ನಲ್ ಕೊಟ್ಟರು. ಮತ್ತೆ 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 ಬರ್ತಾ ಇದೆ, ನೆಟ್ವರ್ಕ್ ಇಲ್ಲ ಇವತ್ತು. ಎಲ್ಲ ಕಡೆ ನೆಟ್ವರ್ಕ್ ಹೋಗಿದೆ ಸಂಜೋತ. ಎರಡು ನೆಟ್ವರ್ಕ್ ಚೇಂಜ್ ಮಾಡಿದ್ವಿ ಇವತ್ತು. ನೆಟ್ವರ್ಕ್ ಕಸ್ಟಮರಿಗೆ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂದಾಯಿತು. ಸರಿ ಮಾಡಿದ್ವಿ ಸರಿ ಮಾಡಿದ್ವಿ ಅಂದರು, ಬಟ್ ನೆಟ್ವರ್ಕ್ ಗೊತ್ತಿಲ್ಲ ಇನ್ನು ಹೆಂಗೆ ಎಷ್ಟು ದಿವಸ ಹಿಂಗೆ ಸಮಸ್ಯೆ ಅಂತ. ಕೇಳ್ತಾ ಇದ್ರೆ ಕೇಳ್ತಾ ಇದೆಯಾ?
ಹಲೋ, ನಮ್ಮ ಕಡೆ ಮಳೆ ಕ್ಲಿಯರ್ ಇದೆ. ವಾತ್ ಮಳೆ ಇಲ್ಲ? ಹೌದಾ? ನಮ್ಮ ಕಡೆ ಅಂತೂ ಬರ್ರೀ ಮಳೆ ರೀ ಅಪ್ಪ. ನನಗಂತೂ ಜಿಟಿ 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 ಹಿಡ್ಕೊಂಬಿಟ್ಟತ್ ಮಳೆ. ಬಿಸಿಲೇ ಬಿದ್ದಿಲ್ಲ 3 ದಿವಸ ಆತ್. ಮಳೆ ಅಂದ್ರೆ ಮಳೆ. ಓ, ಗ್ರೀನ್ ಆಪಲ್ ಕಳಿಸಿದ್ದಾರೆ ಸಂಜೋತ್ ಅವರು. ಕೇಳ್ತಾ ಇದೆಯಾ? ಹಲೋ, ಹಾಯ್ ಡಸರೆ. ಬಿಸಿಲು ಕಂಡೆ. ಓ ಓ, ಬಹುದಿನಗಳ ನಂತರ ಬಿಸಿಲು ಕಂಡ್ರಂತೆ ಅಂಕಿತ ಅವ್ರ ಕಡೆ. ಸೂಪರ್. ಮಗೆ ಮಳೆ ಬಂದಿದ್ದು ಕೇಳಲ್ಲ ಅಂತ ಮನೆ ಮಗ ಉಂಡಿದ್ದೆ. ಏನೋ ಹೇಳಿದ್ರು, ಅರ್ಥ ಆಗ್ಲಿಲ್ಲ ರಾಮಕೃಷ್ಣ ಅವರೇ. ಹಲೋ ಹಲೋ, ಕೇಳ್ತಾ ಇದ್ರೆ ಎಸ್ ಅಂತ ಹಾಕಿ. ಮಳೆಗಾರ್ತಿ ಬಗ್ಗೆ ಹೇಳಿದೆ. ಓಕೆ, ಮಳೆಗಾರ್ತಿ ಬಗ್ಗೆ ಹೇಳಿದ್ರಂತೆ ನಮ್ಮ ರಾಮಕೃಷ್ಣನವರು. ಕೇಳ್ತಾ ಇದ್ಯಾ? ಇವತ್ತು ಸ್ಪರ್ಧೆ ಕಂಟಿನ್ಯೂ ಮಾಡೋಣವಾ ಅಥವಾ ಮಾಮೂಲಿ ಮಾತುಕತೆ ಪದಗಳನ್ನು ಕೊಟ್ಟು ನಿನ್ನೆ ಥರ ಮಾಡ್ಲಾ ಹೆಂಗೆ? ಸಮಸ್ಯೆ ಇದ್ದರೆ ಮತ್ತೆ ತೊಂದರೆ ಆಗುತ್ತೆ. ಏನಂತೀರಿ? ಹಾಯ್, ಶುಭ ಸಂಜೆ. ಕಾಫಿ ಆಯ್ತು. ಹಾಯ್ ಚಂದ್ರ ಅವರೇ, ಟೀ ಆಯಿತು. ನಿಮ್ದು ಆಯ್ತಾ ಟೀ ಕಾಫಿ? ನಿನ್ನೆ ಥರ ಪದಗಳ ಅಕ್ಷರ, ಸ್ಟಾರ್ಟಿಂಗ್ ಅಕ್ಷರ ಕೊಟ್ಟು ಅದ್ರ ಬಗ್ಗೆ ಪದಗಳು ಈ ಥರ ಡಿಸ್ಕಷನ್ ಮಾಡೋಣವಾ? ನೆಟ್ವರ್ಕ್ ಚೆನ್ನಾಗಿತ್ತಂದ್ರೆ ಸ್ಪರ್ಧೆ ಮಾಡೋಣ, ಏನಂತಿ? ಇಲ್ಲಾಂದ್ರೆ ಕಿರಿಕಿರಿ ಆಕತಿ ನಿಮಗೆಲ್ಲ. ಅಕ್ಷರ ಬಂದು ಗ, ಗಣಪತಿ, ಗಾಯಿಂದ ಗಣಪತಿ, ಇದೇ ಥರ ಹೇಳಿ ಪದಗಳು. ನಮ್ಮ ಕಡೆ ಇವತ್ತು ಬಿಸಿಲು ಮಳೆ ಎರಡೂ ಇದೆ ಅಕ್ಕ. ಹೌದಾ ಸರಸ್ವತಿ ಅವರೇ, ಸೂಪರ್ ಅಲ್ಲ ಹಾಗಾದ್ರೆ. ಗಣೇಶ, ಗಂಗಮ್ಮ, ಗೌರಮ್ಮ, ಗಿರಿಜಾ ಈ ಥರ ಬರ್ತೀನಿ ಅಂತ. ಗಗನಯಾತ್ರಿ, ಎಷ್ಟೊಂದು ಪದಗಳಿದೆ. ಒಂದೊಂದೇ ಒಂದೊಂದೇ ಹೇಳಿ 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 ಹೇಳ್ತಾ ಹೋಗಿ ನೋಡೋಣ ಯಾರ್ಯಾರ ಪದ ಏನೇನು ಬರ್ತತಿ ಅಂತ. ಗರಗಸ, ಗೋವಿಂದ. ಹೌದು, ಗೋವಿಂದ ಕೇಳ್ತೈತಾ? ಗೋವಿಂದ ಹರೇ ಗೋವಿಂದ.